ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಸರಿಸುಮಾರು 800 ವರ್ಷಗಳ ಇತಿಹಾಸವಿರುವ ಬೆಳಾಲು ಶ್ರೀ ಕ್ಷೇತ್ರ ಆರಿಕೋಡಿ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಶಕ್ತಿ ದೇವತೆಯನ್ನ ಪೂಜಿಸಲಾಗುತ್ತಿದ್ದು, 9 ಅವತಾರ ತಾಳಿದ ತಾಯಿ ಚಾಮುಂಡೇಶ್ವರಿ ಆರಿಕೋಡಿ ಕ್ಷೇತ್ರದಲ್ಲಿ ನೆಲೆಯಾಗಿದ್ದಾಳೆ. ಒಂದೇ ಮರದಲ್ಲಿ 9 ಸಸ್ಯ ಪ್ರಭೇದಗಳ ರೂಪದಲ್ಲಿ ಕಾಣಿಸಿಕೊಂಡಿದ್ದಾಳೆ. ಹೀಗಾಗಿಯೇ ಈ ದೇವಾಲಯ ಅತಿ ವಿಶಿಷ್ಟ ಕಾರ್ಣಿಕ ಕ್ಷೇತ್ರವಾಗಿ ಬೆಳೆದು ನಿಂತಿದೆ. ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನ ತಾಯಿ ದೂರ ಮಾಡುತ್ತಿದ್ದಾಳೆ. ದೇವರ ನುಡಿ ಈ ಕ್ಷೇತ್ರದ ವಿಶೇಷತೆಯಾಗಿದ್ದು, ಅಭಯದ ನುಡಿಯೇ ಭಕ್ತರಿಗೆ ನಂದಾದೀಪವಾಗಿರುವ ನಿದರ್ಶನಗಳು ಕಣ್ಣ ಮುಂದೆ ಕಾಣಿಸುತ್ತದೆ. ಅಂತಹ ದೇವಿಯ ಕಾರ್ಣಿಕದಿಂದ ಇಲ್ಲೊಂದು ದಂಪತಿಗಳ ಮುಖದಲ್ಲಿ ಮಂದಹಾಸವನ್ನ ಬೆಳಗಿದೆ. ಹೌದು, ಮೈಸೂರು ಹೆಬ್ಬಾಳ ಪರಿಸರದ ಕೃಷ್ಣಪ್ಪ ಮತ್ತು ಭವ್ಯ ದಂಪತಿಗಳು ಮದುವೆಯಾಗಿ 14 ವರ್ಷಗಳಾದರೂ ಮಕ್ಕಳ ಭಾಗ್ಯವನ್ನೇ ಕಳೆದುಕೊಂಡಿದ್ದರು. ತನ್ನ ಜೀವನದಲ್ಲಿ ಮುಂದಕ್ಕೆ ಮಕ್ಕಳೇ ಆಗುವುದಿಲ್ಲ ಎಂದು ನೊಂದು ಕುಳಿತಿದ್ದ ದಂಪತಿಗಳ ಬಾಳಿಗೆ ಬೆಳಕಾಗಿದ್ದು ಆರಿಕೋಡಿ ಶ್ರೀ ಚಾಮುಂಡೇಶ್ವರಿ ದೇವಿಯ ಅಭಯದ ನುಡಿ. ನಮಗೇನೋ ಸಮಸ್ಯೆ ಇದೆ, ಇನ್ನು ಮುಂದಕ್ಕೆ ಮಕ್ಕಳ ಭಾಗ್ಯ ನಮಗಿಲ್ಲ ಎಂದು ನೊಂದ ದಂಪತಿಗಳಿಗೆ ಆರಿಕೋಡಿ ಶ್ರೀ ಚಾಮುಂಡೇಶ್ವರಿ ದೇವಿಯ ಕಾರ್ಣಿಕ ಪವಾಡವನ್ನ ಕೃಷ್ಣಪ್ಪ ಅವರ ಸ್ನೇಹಿತರೊಬ್ಬರು ತಿಳಿಸುತ್ತಾರೆ. ತಾಯಿಯ ಕಾರ್ಣಿಕವನ್ನ ಅರಿತ ದಂಪತಿಗಳು ದೇವಿಯ ಸನ್ನಿಧಾನಕ್ಕೆ ಆಗಮಿಸಿ ಅಭಯದ ನುಡಿಯ ಮೂಲಕ ತನ್ನ ಕಷ್ಟವನ್ನ ಹೇಳಿಕೊಂಡಾಗ ತಾಯಿಯು 1 ವರ್ಷದೊಳಗಾಗಿ ನಿಮ್ಮ ಮಡಿಲಿಗೆ ಕಂದಮ್ಮನನ್ನು ನೀಡುತ್ತೇನೆ ಎಂದಾಗ ದಂಪತಿಗಳಿಗೆ ಸಂತಸವಾಗುತ್ತದೆ. ಇದೀಗ ದೇವಿಯು ಕೊಟ್ಟ ಮಾತಿನಂತೆ ತನ್ನ ಸಮಸ್ಯೆಯನ್ನ ನಿವಾರಣೆ ಮಾಡಿ 1 ವರ್ಷದೊಳಗಾಗಿ ಗಂಡು ಮಗುವಿನ ಭಾಗ್ಯ ಒದಗಿ ಬರುತ್ತದೆ. ತನ್ನ ಜೀವನದಲ್ಲಿ ಇದೀಗ ಸುಖ ಸಂತೋಷವನ್ನ ತನ್ನ ಮಗುವಿನ ಕಣ್ಣಲ್ಲಿ ನೋಡುತ್ತಿದ್ದಾರೆ. ದೇವಿಯ ಆಶೀರ್ವಾದದಿಂದ ಜನನವಾದ ಮಗುವಿನೊಂದಿಗೆ ದಂಪತಿಗಳು ಸನ್ನಿಧಾನಕ್ಕೆ ಆಗಮಿಸಿ ದೇವಿಗೆ ಹರಕೆಯನ್ನ ತೀರಿಸಿದ್ದಾರೆ.